ನಾನು ಗಳಿಸಿದ ಪ್ರೀತಿ ಗೊತ್ತಾಗಿದ್ದೇ ನನಗೆ ಮೊನ್ನೆ ಅಧ್ಯಕ್ಷನಾದ ಮೇಲೆ. ನಾನು ಇಷ್ಟೊಂದು ಜನರನ್ನ, ಇಷ್ಟೊಂದು ನನ್ನನ್ನು ಪ್ರೀತಿಸೋರು ಇದ್ದಾರೆ. ಯಾಕಂದರೆ ನಾನು Mahesh mudangi, ಪ್ರತಿಷ್ಠಿತ ಸಂಸ್ಥೆ ತದಡಿ ಮೀನುಗಾರ ಸಹಕಾರ ಸಂಘ ಲಿಮಿಟೆಡ್ ತದಡಿ ಇದರ 2025ರಿಂದ 2030ರವರೆಗಿನ ಆಡಳಿತ ಕಮಿಟಿಯ ಚುನಾವಣೆ ಕಳೆದ ತಿಂಗಳು 25ನೇ ತಾರೀಕಿನಂದು ನಡೆದಿತ್ತು. ಅವತ್ತಿನ ದಿನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಚುನಾಯಿತನಾಗಿ ಈ ತಿಂಗಳ 6ನೇ ತಾರೀಕಿನಂದು ಸಂಘದ ನೂತನ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
ಕುಮಟಾದ ತದಡಿಯ ಮೀನುಗಾರಿಕಾ ಸಂಘದ ಅಧ್ಯಕ್ಷ ಚುನಾವಣೆಯಲ್ಲಿ Mahesh mudangi ಆಯ್ಕೆಯಾಗಿದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ಮೀನುಗಾರರ ಸಮಸ್ಯೆಗಳಿಗೆ ನಿರಂತರವಾಗಿ ಧ್ವನಿಯಾಗುತ್ತಾ ಬರ್ತಾ ಇದ್ದು, 2 ಬಾರಿ ಮೀನುಗಾರಿಕಾ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು. ಈಗ ಅಧ್ಯಕ್ಷ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು ಅವರ ಬೆಂಬಲಿಗರಿಗೆ ಸಂತಸವಾಗಿದೆ. ಒಟ್ಟು 10 ಜನ ಸದಸ್ಯ ಬಲವನ್ನ ಹೊಂದಿರುವ ಸಂಘದಲ್ಲಿ Mahesh mudangi ಆಯ್ಕೆಯಾಗಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ನನ್ನ ಅವಧಿಯಲ್ಲಿ ನಾನು ಉತ್ತಮವಾಗಿ ಸಂಘವನ್ನ ಅಭಿವೃದ್ಧಿಯತ್ತ ಸಾಗಿಸ್ತಾ ಇದ್ದೇನೆ ಹಾಗೂ ಸದಸ್ಯರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನ ಸಂಘಕ್ಕೆ ತರುತ್ತೇನೆ. ನನಗೆ ಆಯ್ಕೆಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದವನ್ನ ಸಲ್ಲಿಸಿದ್ರು.
ಪ್ರತಿಷ್ಠಿತ ಸಂಸ್ಥೆ ತದಡಿ ಮೀನುಗಾರ ಸಹಕಾರ ಸಂಘ ಲಿಮಿಟೆಡ್ ತದಡಿ ಇದರ 2025ರಿಂದ 2030ರವರೆಗಿನ ಆಡಳಿತ ಕಮಿಟಿಯ ಚುನಾವಣೆ ಕಳೆದ ತಿಂಗಳು 25ನೇ ತಾರೀಕಿನಂದು ನಡೆದಿತ್ತು. ಅವತ್ತಿನ ದಿನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಚುನಾಯಿತನಾಗಿ ಈ ತಿಂಗಳ 6ನೇ ತಾರೀಕಿನಂದು ಸಂಘದ ನೂತನ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
ನೀವು ಎಷ್ಟು ಬಾರಿ ಕಳೆದ ಎಷ್ಟು ಬಾರಿಯಿಂದ ನೀವು ಸದಸ್ಯ ಇದು ಡೈರೆಕ್ಟರ್ ಆಗಿದ್ರಿ ಅಂತ?
ನಾನು 2015ರಲ್ಲಿ ಪ್ರಥಮ ಬಾರಿಗೆ ನಾನು ಹಿಂದುಳಿದ ವರ್ಗದ ಮೀಸಲಾತಿ ಕ್ಷೇತ್ರದಲ್ಲಿ ಚುನಾಯಿತನಾಗಿ ಸ್ಪರ್ಧಿಸಿ ಆವತ್ತು ಆಯ್ಕೆಯಾಗಿದ್ದೆ. 2020ರಲ್ಲಿ ಪುನಃ ಚುನಾವಣೆ ಆದಾಗ 5 ವರ್ಷದ ನಂತರ ಆದವಾಗ ಅವಿರೋಧವಾಗಿ ಆಯ್ಕೆಯಾದೆ. ನಂತರ ಈ ವರ್ಷ ಕಳೆದ 25ರಂದು, ಕಳೆದ ತಿಂಗಳು 25ರಂದು ನಡೆದ ಚುನಾವಣೆಯಲ್ಲಿ ಹಿಂದುಳಿದ ವರ್ಗದಿಂದ ಸ್ಪರ್ಧೆ ಮಾಡಿದ್ದರಲ್ಲೇ ಹೆಚ್ಚಿನ ಮತದಿಂದ ನನ್ನ ಸದಸ್ಯ ಬಂಧುಗಳು, ನಮ್ಮ ಮೀನುಗಾರ ಸಮಾಜದ ಬಂಧುಗಳು ನನ್ನನ್ನು ಗೆಲ್ಲಿಸಿದ್ದಾರೆ. ಅದೇ ರೀತಿ ಚುನಾವಣಾಧಿಕಾರಿಗಳಾದಂಥ ಬಂದಂಥ ಮಮತಾ ಮೇಡಮ್ ಅವರು ಸಹ ಅಚ್ಚುಕಟ್ಟಾಗಿ ಚುನಾವಣೆನ ನಡೆಸ್ಕೊಟ್ರು. ಅದೇ ರೀತಿ ಸಹಕರಿಸಿದ ಪೊಲೀಸ್ ಇಲಾಖೆಯವರು ಕೂಡ ಒಳ್ಳೆ ರೀತಿಯಲ್ಲಿ ನಮ್ಮ ಸಂಸ್ಥೆಯ ಚುನಾವಣೆ ನಡೆಸಲು ಅನುಕೂಲ ಮಾಡಿಕೊಟ್ಟಿದ್ರು. ಸಂಬಂಧಪಟ್ಟ ಇಲಾಖೆಯವರು ಕೂಡ, ಎಲ್ಲ ಮೀನುಗಾರಿಕಾ ಇಲಾಖೆಯವರು.
ಅಂದ್ರೆ ಈಗ ನಿಮ್ದು ತೊದಡಿ ಮೀನುಗಾರಿಕಾ ಸೊಸೈಟಿ ಒಂಥರ ಹೈ ವೋಲ್ಟೇಜ್ ಕ್ಷೇತ್ರ ಆಗಿತ್ತು.
ಹೌದು ಹೌದು ಹೌದು, ಖಂಡಿತ ಖಂಡಿತ,
ಅದ್ರಲ್ಲಿ ನೀವು ವಿನ್ ಆದ್ರಿ.
ಹೌದು ಖಂಡಿತ.
ಅದಕ್ಕೆ ಏನ್ ಅನ್ಸ್ತದ ಅಂತ?
ಹೆಮ್ಮೆ ಅಂದರೆ ನಾನು ಗೆದ್ದಿದ್ದು ಹೆಮ್ಮೆನೇ, ಆದರೆ ನನ್ನ ಗೆಲುವು ನನ್ನ ಮೀನುಗಾರರ, ನನ್ನ ಕುಲಬಂಧುಗಳ ಗೆಲುವು. ಯಾಕಂದರೆ ನನ್ನ ಮೇಲೆ ನಿರೀಕ್ಷೆ ಇಟ್ಟು ಮುಂದಿನದಲ್ಲಿ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೋದು, ಮೀನುಗಾರರಿಗೆ ಒಳ್ಳೆಯದಾಗ್ಬೋದು ಅನ್ನೋ ಒಂದು ಆಶಾಭಾವನೆಯಿಂದ ನನ್ನನ್ನು ಗೆಲ್ಲಿಸಿದ್ದಾರೆ. ಹಾಗೆಯೇ ಈ ಒಂದು ಗೆಲುವು ನಿರೀಕ್ಷೆ ಅಂದರೆ ನನ್ನ ಮೀನುಗಾರಿಕೆ ಮತ್ತು ಜಲ ಸಾರಿಗೆ ಒಳನಾಡು ಬಂದರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು. ಯಾಕಂದರೆ ಭಾಳಷ್ಟು ಕೆಲಸ ಅವರು 2.5 ವರ್ಷದಲ್ಲಿ ನಾನು ಭಾಳಷ್ಟು ಕೆಲಸಗಳಿಗೆ, ನನಗಲ್ಲ ವೈಯಕ್ತಿಕ ಅಲ್ಲ, ಬೇರೆ ಎಲ್ಲ ಸಮಾಜದವರ ಒಂದು ಕೆಲಸವನ್ನು ಹೇಳಿದಾಗ ಹೋಗಿ ಮಾಡ್ತಿದ್ದೇನೆ. ಅದು ಮಾಡಿಸಿದಂಥ ಕೆಲಸ ಈ ಟೈಮಲ್ಲಿ ಹೇಳಬಾರ್ದು, ಯಾಕಂದರೆ ಕೆಲಸ ಮಾಡಿದ್ದನ್ನು ಮಾಧ್ಯಮದವ್ರ ಮುಂದೆ ಹೇಳಿದ್ರು ಅಂತ ಹೇಳುವಂಥದ್ದು ಆಗ್ತದೆ ನಮ್ಮಲ್ಲಿ. ಹಾಗಾಗಿ ತೊದಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮುಂದಿನ ವರ್ಷ ಬರ್ಬೋದು. ಈಗಾಗಲೇ ಅಲ್ಲೂ ಸಹ ನನ್ನನ್ನು ಆಹಾರ ಮತ್ತು ನಿರ್ವಹಣಾ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಲ್ಲಿ ನಮ್ಮ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರು ಕೂಡ ರಮಾನಂದ ಅವರು ಕೂಡ ನನಗೆ ಈ ಒಂದು ಗೆಲುವಿಗೆ ಶ್ರಮಿಸಿದ್ದಾರೆ. ನಾವೆಲ್ಲ ನಮ್ಮ ತೊದಡಿ ಮತ್ತು ಮುಡಂಗಿ ಭಾಗದ ಮೀನುಗಾರರು ಹಾಗೂ ಕೃಷಿಕರೆಲ್ಲ ಮೊನ್ನೆ ಸಚಿವರದಲ್ಲಿ ಹೋದವಾಗ ನಮ್ಮ ಶಾಲೆಗೆ ಹೊಸ ಕಟ್ಟಡಕ್ಕೆ ಹೊಸ ಜಾಗ ಅಂದರೆ ಪೋರ್ಟ್ನಲ್ಲಿರುವ ಜಾಗವನ್ನು ಶಿಕ್ಷಣ ಇಲಾಖೆಗೆ ಮಾಡಿಸಿಕೊಡುವಂಥ ಕೆಲಸ ಮಾನ್ಯ ಸಚಿವರು ಮಾಡಿದ್ರು. ಅದರಿಂದ ನನಗೆ ಹೆಚ್ಚಿನದಾಗಿ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು. ಯಾಕಂದರೆ ಏನೇ ಒಂದು ಕೆಲಸ ಇದ್ರೂ ಯಾವುದೇ ಒಂದು ಸರ್ಕಾರಿ ಕೆಲಸವಿರಲಿ, ಬಡವರಿಗೆ ಹಾಸ್ಪಿಟ್ಲಿಗೆ ಹೋಗೋದ್ರಲ್ಲಿ ನಾನು ಹೋಗಿ ನಿಂತು ಕೆಲಸ ಮಾಡಿಸಿದ್ರಿಂದ ಇವತ್ತಿನ ಗೆಲ್ಲಲಿಕ್ಕೆ ಈಸಿ ಆಯಿತು. ಕಳೆದ 3 ತಿಂಗಳ 4 ತಿಂಗಳ ಹಿಂದೆ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ನಮ್ಮ ತದಡಿ ಭಾಗದಲ್ಲಿ ಮೀನುಗಾರರು ಹಾಗೂ ಇತರೆ ಎಲ್ಲ ಸಮಾಜದವರು ಕೂಡ ಈ ಟೂರಿಸಂ ಅಂದರೆ ನೇಹಾ ಬೋಟ್, ವಾಟರ್ ಸ್ಪೋರ್ಟ್ಸ್ ಬೋಟನ್ನು ಮಾಡಿದರು. ಕೆಲವೊಂದು ಯಾವ ಉದ್ದೇಶಕ್ಕೂ ಗೊತ್ತಿಲ್ಲ, 3 ತಿಂಗಳು ಅವರ ಆಕ್ಟಿವಿಟೀಸ್ ಅಂದರೆ ಅವರ ಬಿಸ್ನೆಸ್ಸು ನಿಂತೋಗಿತ್ತು. 3 ತಿಂಗಳ ನಂತರ ನನ್ನ ಹತ್ರ ಬಂದಾವಾಗ ನನ್ನ ಹತ್ರ ಎಲ್ಲ ಬೋಟ್ ಮಾಲಕರು ಬಂದು ಬಂದು ನಮ್ಗೆ ಈ ರೀತಿ ತೊಂದರೆ ಆಗಿದೆ ಅಂತ ಹೇಳಿದವಾಗ ನಾನು ಮಾನ್ಯ ಸಚಿವರಲ್ಲಿ ಹೋದವಾಗ, ಹೌದಾ, ಅವರ ಗಮನಕ್ಕೆ ತಂದಾವಾಗ ನೀವು ಹೋಗ್ಬೋದು, ನಿಮ್ಮ ಆ್ಯಕ್ಟಿವಿಟೀಸನ್ನು ಮಾಡಿರಿ, ಹಾಗೆ ನಿಮಗೆ ನಿಮ್ಮ ಅಂದರೆ ಎಲ್ಲ ಪಾಪ ಸಾಲ, ಕೈಗಡ ಸಾಲ, ಬ್ಯಾಂಕ್ ಸಾಲ ಮಾಡಿದ್ದು ಮನೆ ಬಾಗಿಲಿಗೆ ಅವ್ರು ಆ್ಯಕ್ಟಿವಿಟಿ ನಿಂತು ಮನೆ ಬಾಗಿಲಿಗೆ ಸಾಲಗಾರ ಬರೋಂಗಾಯ್ತು. ನನಗೂ ವಿಷಯವೆಲ್ಲ ಅರ್ಥಾಗ ನನಗೂ ಕಣ್ಣೀರು ಬಂತು. ಅಯ್ಯೋ ದೇವ್ರೆ, ಈ ರೀತಿಯಾಗಿ ಮಾಡಿದವಾಗ ನಮ್ಮ ಇವರ ಪರವಾಗಿ ನಿಲ್ಲೋರು ಯಾರು? ನಾನು ಒಂದು ನಿಂತು ಮಾಡಿಸ್ಕೊಡ್ಲೇಬೇಕು ಪಣ ತೊಟ್ಟು ಹೋದೆ. ಆ ಪಣ ತೊಟ್ಟು ಹೋದ್ರಿಂದ ಇವತ್ತಿಗೆ ಗೆಲ್ಲಿಕ್ಕೆ ನಮ್ಮ ವಾಟರ್ ಸ್ಪೋರ್ಟ್ಸ್ನವರು ಸ್ನೇಹಿತರಂದ್ರೆ ನನ್ನಕ್ಕಿಂತ ಸಣ್ಣವರು, ನನಗೆ ಅವರು ಈ ಒಂದು ಗೆಲುವಿಗೆ ಮತದಾರರಲ್ಲಿ ನಾನು ಹೋಗಿದ್ರು ನಮ್ಮ ಮಹೇಶಣ್ಣನ ಗೆಲ್ಸನ್ನುವಂಥ ಮಾತನ್ನು ಅವ್ರ ಕಾರ್ಯಕರ್ತರ ಮತಯಾಚನೆಗೆ ಹೋಗಿ ಅವರೇ ಖುದ್ದು ನಿಂತು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಅವಕಾಶಗಳನ್ನ ಮಾಡಿಕೊಟ್ರು.
ಈಗ ನೀವು ಸಂಘದಿಂದ ನಿಮ್ಮ ಸದಸ್ಯರಿಗೆ ಏನೇನು ಸೌಲಭ್ಯಗಳನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಸೊಸೈಟಿ ನೀಡಬೇಕು ಅನ್ನುವಂಥದ್ದು ನಿಮ್ ಗುರಿ ಇದೆ ಅಂತ?
ನಿಮ್ಮದು ಮಾಧ್ಯಮ ಮಿತ್ರರೊಂದು ವಿಶೇಷವಾಗಿ ನಿಮಗೆ ಧನ್ಯವಾದ. ಈ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ನಾನು ಮುಂದಿಟ್ಟಿದ್ರಿ. ಇದು ಖಂಡಿತ ನಾನು ನಾಳೆ ದಿನ ನಾನು ದಿನಾಂಕ 9ರಂದು ಬೆಳಿಗ್ಗೆ ಮಾನ್ಯ ಮೀನುಗಾರಿಕಾ ಸಚಿವರ ಅಪಾಯಿಂಟ್ಮೆಂಟ್ ಇದೆ. ನನ್ನ ಆಡಳಿತ ಕಮಿಟಿ ಸದಸ್ಯರನ್ನು ಹಾಗೂ ನಮ್ಮ ಸ್ಟಾಫ್ನವರನ್ನು, ನಮ್ಮ ಕಾರ್ಯದರ್ಶಿ ಅಕೌಂಟ್ ಅವ್ರನ್ನ ಕರ್ಕೊಂಡು ನಮ್ಮ ಸಮಸ್ಯೆ ಬಗ್ಗೆ, ಸಂಸ್ಥೆಯ ಸಮಸ್ಯೆ ಬಗ್ಗೆ, ಸದಸ್ಯರ ಸಮಸ್ಯೆ ಬಗ್ಗೆ ಮತ್ತು ಕೇಂದ್ರ ಪುರಸ್ಕೃತ ಹಣದ ವಿಚಾರವಾಗಿ ಕಳೆದ 5-6 ವರ್ಷದಿಂದ ಕೇಂದ್ರೀಯ ಪುರಸ್ಕೃತ ಹಣ ಸದಸ್ಯರಿಗೆ ತಲುಪಲಿಲ್ಲ. ಅದು ತಲುಪಿಸುವವರೆಗೂ ನಾನು ಶ್ರಮಿಸ್ತೇನೆ. ಹಾಗೆಯೇ ಮೀನುಗಾರಿಕೆ ಇಲಾಖೆ JD sir ಅವರಿಗೂ, ನನ್ನ JD sir ಅವರು ನನ್ನ ಸ್ನೇಹಿತರು ಕೂಡ, ನಾನು ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರ್ಕೆಟ್ ಫೆಡರೇಷನ್ ಸದಸ್ಯನು ಕೂಡ, ಅಲ್ಲೂ ಸಹ ನನ್ನೊಂದಿಗೆ ಸಭೆಯಲ್ಲಿ ಕುಂತಾವಾಗಲೂ ಕೆಲವೊಂದು ಸತಿ ಫೋನ್ ಮಾಡಿದ್ರೆ ಒಬ್ಬ ಸದಸ್ಯರ ಬಗ್ಗೆ ಕೇಳಿ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಸದ್ಯದಲ್ಲೇ ಹಣವನ್ನು ಹಾಕುವ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದರೆ. ಹಾಗಾಗಿ ನಾಳೆ ದಿನ ನಾನು ಸಚಿವರಲ್ಲಿ ಮನವಿ ಮೂಲಕ, ಅಂದರೆ ಈ ರೀತಿ ಆದ ಬಗ್ಗೆ ಸಚಿವರ ಗಮನಕ್ಕೆ ತಂದು ಸದಸ್ಯರಿಗೆ ಆ ಸ್ಕೀಮ್ ತಲುಪುವಂಥ ವ್ಯವಸ್ಥೆ ಮಾಡ್ತೇನೆ. ಮತ್ತು ಕಳೆದ ಚುನಾವಣೆಗೆ ಪ್ರಚಾರಕ್ಕೆ ಹೋದ ಸಮಯದಲ್ಲಿ ಬಹಳ ಕಡೆಗೆ ಅಂದರೆ ಅಘನಾಶಿನಿ, ತಗಡಿ, ಮೂಡಂಗಿ, ಹೊಸಕಟ್ಟ, ತೊರೆಗಜನಿ, ಮೊರ್ಬ, ಮಿಸಿಕೋಟೆ, ನವಗ್ರಾಮ ಈ ಭಾಗದಲ್ಲಿ ಹೋದ, ಗೋಕರ್ಣ ಈ ಭಾಗದಲ್ಲಿ ಹೋದವಾಗ ಮನೆಗಳನ್ನು ನೋಡಿ ತುಂಬ ಬೇಸರ ಆಯಿತು. ಚಿಕ್ಕ ಚಿಕ್ಕ ಮನೆಗಳು, ಅವರು ಬಡವರು, ಮೀನುಗಾರಿಕೆ ಸಣ್ಣ ಪಾತಿಲ್ ತಗೊಳ್ಬೇಕು, ಅವರು ದುಡಿಮೆ ಭಾಳ ಕಡಿಮೆ, ಮೀನುಗಾರರಲ್ಲಿ ಅತಿ ಬಡವರು, ದುಡಿಮೆ ಭಾಳ ಕಡಿಮೆ ಅಂಥವ್ರ ಮನೆ ಮಹಿಳೆಯರಿದ್ದಾರೆ, ಚಿಕ್ಕ ಮಕ್ಕಳು, ವಿದ್ಯಾರ್ಥಿಗಳು.
ಆ ಚಿಕ್ಕ ಮನೆಯಲ್ಲಿ ಸರಿಯಾದ ಕರೆಂಟಿನ ವ್ಯವಸ್ಥೆ ಇಲ್ಲ. ಬಹಳ ತುಂಬ ಬೇಸರ ಆಯಿತು. ಒಂದು ಅಘನಾಶಿನಿ ಭಾಗದಲ್ಲಿ ಒಂದು ಎರಡು ಮನೆ ನೋಡಿದ್ದೆ. ಪಾಪ ಮರಕ್ಕೆ ಟಾರ್ಪಲನ್ನು, ಪ್ಲಾಸ್ಟಿಕ್ ಟಾರ್ಪಲನ್ನು ಕಟ್ಟಿ ಮನೆ, ಆ ಮನೆಯಲ್ಲಿದ್ದಾರೆ. ಆದರೆ ಇದು ಬೇಸಿಗೆ, ಮಳೆಗಾಲದಲ್ಲಿ ಅವ್ರ ಪರಿಸ್ಥಿತಿ ಏನಾಗಬೇಡ. ಹಾಗಾಗಿ ಅವರ ಫೋಟೋಸು ಕೂಡ ನನ್ನ ಹತ್ರ ಇದೆ, ನನ್ನ ಮೊಬೈಲ್ ಆ್ಯಂಡ್ರಾಯ್ಡಲ್ಲಿದೆ. ನಾಳೆ ದಿನ ಮಾನ್ಯ ಸಚಿವರಲ್ಲಿ ಕಡು ಬಡವರನ್ನು ಗುರುತಿಸಿ ಅವರಿಗೆ ಸರ್ಕಾರದಿಂದ ಮತ್ಸ್ಯಾಶ್ರಯ ಮನೆ ಕೊಡುವಂಥದ್ದಾಗಬೇಕು. ಯಾಕಂದರೆ ಹಿಂದೆಲ್ಲ ಮೀನುಗಾರಿಕೆ ಸಚಿವರಾದವಾಗಲೂ ಕೂಡ ನಾನು ಭೇಟಿಯಾಗಿದ್ದ ಸಮಯದಲ್ಲಿ ಇದೇ ಪ್ರಸ್ತಾಪ ಕೆಲವೊಂದು ಪ್ರಸ್ತಾಪ ಮಾಡಿದ್ದೆ. ಅವರು ಆ ಪ್ರಸ್ತಾಪಕ್ಕೆ ಸ್ಪಂದಿಸಿದ್ದಿಲ್ಲ. ಅದೇ ಬೇಸರದಿಂದ ಈಗ ನಮ್ಮವರೇ ಇದ್ದಾಗ ಈ ಒಂದು ಸಮಸ್ಯೆಯನ್ನು ನಿಭಾಯಿಸ್ರನ್ನೋ ಆಶಾಭಾವನೆ, ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಅವರಲ್ಲಿ ಕಳಕಳಿಯಿಂದ ನಮ್ಮ ಮಾನ್ಯಗಾರಿಕಾ ಮೀನುಗಾರಿಕಾ ಸಚಿವರಲ್ಲಿ ನಾಳೆ ಅವ್ರ ಗಮನ ತರ್ತೇನೆ. ಗಮನಕ್ಕೆ ಎಲ್ಲ ಮನೆ ನಮ್ಮ ಬಡ ಮೀನುಗಾರರ ಬಗ್ಗೆ ಸರ್ವೆ ಮಾಡಿಸಿ ಸರ್, ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳಿಂದ ಸರ್ವೆ ಮಾಡಿಸಿ ಅಂಥವ್ರಿಗೆ ಮನೆ ಕೊಡಿ ಸರ್. ನಮ್ಮ ಅವರು ಅನುಭವ ಇದ್ದಾರೆ. ಈ ಬಡವರಲ್ಲಿ ವಿದ್ಯಾರ್ಥಿಗಳಿಗಾಗಲಿ, ಬಡವರಿಗೆ, ಎಲ್ಲ ಸಮಾಜದವರಿಗೂ, ಮೀನುಗಾರರಷ್ಟೇ ಅಲ್ಲ, ಎಲ್ಲವರಿಗೂ ಒಳ್ಳೇದು ಮಾಡಿದಂಥವ್ರು. ಇಷ್ಟು ಈ ಹಿಂದೆಲ್ಲ ನಾವು 2.5 ವರ್ಷ ಅವರಲ್ಲಿ ಹೋಗ್ಲಿಲ್ಲ ಅಷ್ಟೇ, ಹೋದಿದ್ರೆ ಇಷ್ಟು ದಿನದೊಳಗೆ ಆಗ್ತಿತ್ತೇನು. ಈಗ ನನಗೊಂದು ಜನ ಆಶೀರ್ವಾದದ ಮೇರೆಗೆ ನಾನು ಅಧ್ಯಕ್ಷನಾಗಿದ್ದೇನೆ. ನನ್ನ ಮೇಲೆ ಜವಾಬ್ದಾರಿ ತುಂಬಾನೇ ಇದೆ. ನಾನು ನನ್ನ 5 ವರ್ಷದ ಅವಧಿಯಲ್ಲಿ ನನ್ನ ಮೀನುಗಾರರಿಗೆ, ನನ್ನೆಲ್ಲ ಬಂಧುಗಳಿಗೆ, ನನ್ನ ಸ್ನೇಹಿತರಿಗೆ, ಬಡವರಿಗೆ ನಾನು ಮುಂದೆ ನಿಂತು ಆದಷ್ಟು ಶಕ್ತಿ ಮೀರಿ ಅವ್ರ ಕೆಲಸ, ಅವರ ಅಭಿವೃದ್ಧಿಯೇ ನನ್ನ ಶ್ರೇಯಸ್ಸು. ಅಧಿಕಾರದ ದುರಾಸೆ ನನ್ನಲ್ಲಿಲ್ಲ. ನಾನು ಬಹಳಷ್ಟು ಕನಸು ಹೊತ್ತವನು. ನಮ್ಮ ಮೀನುಗಾರರಿಗೆ ಒಳಿತನ್ನು ಮಾಡಬೇಕು, ಬಡವರನ್ನ ಮೇಲೆ ತರಬೇಕು. ಯಾಕಂದ್ರೆ ಈ ಅಂಬಿಗ ಸಮಾಜದಲ್ಲಿ ಏನಾಗಿದೆ, ಮುಗ್ಧರು ಅವರು, ಮುಗ್ಧರು. ಅವರಿಗೆ ಲೀಡರ್ಶಿಪ್ಪಲ್ಲಿ ಅವರೇ ಅಂತಾರೆ, ನಮ್ಮ ಲೀಡರ್ಶಿಪ್ಪಲ್ಲಿ ಇದ್ದವ್ರು ನಮ್ಮ ಸಮಾಜಕ್ಕೆ ಸ್ವಲ್ಪ ಬರೋದಿಲ್ಲ, ಏನು ಹೆಲ್ಪ್ ಮಾಡೋದಿಲ್ಲ. ನಾನು ಶಕ್ತಿಗೂ ಮೀರಿ ಮಾಡ್ತೇನೆ. ನನಗೆ ನನ್ನ ಕಾರ್ಯವ್ಯಾಪ್ತಿ, ನನಗೆ ಮತ ಹಾಕೋರು ಮಾತ್ರ ಬೇಕು ಆ ರೀತಿ ಅಲ್ಲ. ತಾರಿಬಾಗಿಲು ನಮ್ಮ ಅಂಬಿಗರು ಇರುವಂಥ ಏರಿಯಾ, ನಮ್ಮ ಕುಮಟಾ ತಾಲೂಕಿನವರು, ಅವರಿಗೂ ನಾನು ನ್ಯಾಯ ಕೊಡಿಸುವಂಥದ್ದಾಗಬೇಕು. ಇಂದು ಸಹ ಒಂದು 4-5 ತಿಂಗಳ ಹಿಂದೆ ವಿನೋದ್ ಶಂಕರ್ ಅಂಬಿಗನವರು ನಮ್ಮ ಅಘನಾಶಿನಿ ಭಾಗದವರು, ಪಾಪ ಬಡವರು, 3 ಜನ ಅಣ್ಣ ತಮ್ಮ, ತಾಯಿ. ಮೀನುಗಾರಿಕೆ ತೆರಳಿದಾಗ ನಮ್ಮ ಅಘನಾಶಿನಿ ನದಿಯ ಅಳಿವೆ ಹತ್ರ ಮೃತಪಟ್ಟಿದ್ರು. ಮಾನ್ಯ ಸಚಿವರಲ್ಲಿ ಗಮನಕ್ಕೆ ತಂದಾವಾಗ ಸಚಿವರು ಅಂದಿದ್ರು, ಆ ದಿನ ಚಾತುರ್ಮಾಸ ಇರೋದ್ರಿಂದ ನನಗೆ ಅವ್ರ ಮನೆಗೆ ಬರ್ಲಿಕ್ಕೆ ಆಗೋದಿಲ್ಲ, ನಂತರ ಬಾಡಿ ಸಿಕ್ಕಿದವಾಗ ಬರ್ತೇನೆ ಅಂದಿದ್ರು. ಬಾಡಿ ಸಿಕ್ಕಿದವಾಗ ಕೂಡಲೇ ದೇವರೊಂದು ಕಾರ್ಯಕ್ರಮದ ಬರ್ಲಿಕ್ಕೆ ಆಗಲಿಲ್ಲ ಅವರಿಗೆ. ನಂತರ ಒಂದು 8 ದಿನದ ನಂತರ ನಮ್ಮ ಕರೆಗೆ ಹೋಗ್ಬಿಟ್ಟು ಬಡವರ ಮನೆಗೆ ಬಂದು 8 ಲಕ್ಷ ಸಂಕಷ್ಟ ಪರಿಹಾರ ನಿಧಿಯಿಂದ ಮಾನ್ಯ ಸೆಪ್ಟೆಂಬರ್ 21ರಂದು ವಿಶ್ವ ಮೀನುಗಾರಿಕಾ ದಿನಾಚರಣೆ ದಿನ ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಘೋಷಣೆ ಮಾಡಿದರು. ಯಾವುದೇ ಮೀನುಗಾರ ಮೀನುಗಾರಿಕೆಗೆ ತೆರಳಿದಾಗ ಮೃತಪಟ್ಟಲ್ಲಿ ಅಂತಹ ಕುಟುಂಬಕ್ಕೆ 10 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡ್ತೇನೆ ಅನ್ನೋದನ್ನು ಹೇಳಿದರು. ಕೆಲವು ಕಡೆಗೆ ಏನಾಗ್ತದೆ, ಹೃದಯಾಘಾತ ಹಾಗೆ ಹೀಗೆ ಬರೆದು ಬಿಡ್ತಾರೆ. ಅಲ್ಲಿ FIR ಮಾಡುವಾಗ ಬೇರೆ ಜಿಲ್ಲೆಯಲ್ಲಿ ಮೃತ ಆದವಾಗ ಈ ಹೃದಯಾಘಾತವಾದರೂ ಸಹ ಮೃತನಲ್ವಾ, ಹಾಗಾಗಿ ಹೃದಯಾಘಾತವಿರಲಿ ಆಯ ತಪ್ಪಿದ್ರಿರಲಿ ಅವರಿಗೆ 10 ಯಾವುದೇ ಮೀನುಗಾರ ಮೃತಪಟ್ಟಲ್ಲಿ ಸಂಕಷ್ಟ ಪರಿಹಾರ ನಿಧಿಯಿಂದ 10 ಲಕ್ಷ ಕೊಡುವಂಥದ್ದಾಗಬೇಕು, ಆಗ್ತದೆ. ಅವರು ಘೋಷಣೆ ಮಾಡಿದಾಗೆ ಕೊಡ್ತಾರೆ ಅನ್ನುವಂಥದ್ದು ಆಶೆ ನನ್ನಲ್ಲಿದೆ. ಇವತ್ತು ಮೃತ ಆದವರಿಗೂ ಸಹ 10 ಲಕ್ಷ ಪರಿಹಾರ ಕೊಡ್ಸೋ ಕೆಲಸ ಮಾಡ್ತೇನೆ. ಯಾಕಂದರೆ ನಾನು ಹಿಂದೊಮ್ಮೆ 4 ವರ್ಷದ ಹಿಂದೆ ಸಂಕಷ್ಟ ಪರಿಹಾರ ನಿಧಿಯ ಸಭೆಗೆ ಬೆಂಗಳೂರಿಗೆ ಹೋಗಿದ್ದ ಆ ಸಮಯದಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬಿದ್ರು. ಆವಾಗಲೂ ಸಹ ಅಲ್ಲಿಯ ಜಮಾ ಖರ್ಚನ್ನು ನೋಡಿದ್ದೇನೆ. ಯಾಕಂದರೆ ದಕ್ಷಿಣ ಕನ್ನಡ, ಉಡುಪಿ ಆ ಭಾಗದಲ್ಲಿ ಮೀನುಗಾರಿಕೆಗೆ ತೆರಳುವಾಗ ಟೂ ವೀಲರ್ನಲ್ಲಿ ಹೋಗುವಾಗ ಬೋಟ್ಗೆ ಹೋಗುವ ಸಮಯದಲ್ಲಿ ಟೂ ವೀಲರ್ ಹೋದ ಅಪಘಾತವಾದರೂ ಸಹ ಅವರಿಗೆ ಸಂಕಷ್ಟ ಪರಿಹಾರ ನಿಧಿಯಿಂದ ಅವರಿಗೆ ಪರಿಹಾರ ಸಿಕ್ಕಿದ್ದಿದೆ. ಯಾಕಂದರೆ ಬಡ ಮೀನುಗಾರ ಸಿಗಬೇಕು. ಅದೇ ರೀತಿ ನಮ್ಮ ಉತ್ತರ ಕನ್ನಡದವರಿಗೂ ಸಹ ಮೀನುಗಾರರಲ್ಲಿ ಮುಖಂಡರು ಇದ್ದಾರೆ, ಆದರೆ ಬಡವರೊಂದಿ ಬಂದು ನಿಲ್ಲೋರು ಬಹಳಷ್ಟು ಕಡಿಮೆ ಅಂತದೆ. ಹೆಸರು ಹೇಳೋಕೆ ಇಷ್ಟಪಡೋದಿಲ್ಲ ಯಾರಂತ, ಸರಿನೂ ಅಲ್ಲ. ಯಾಕಂದ್ರೆ ಅವರಿಗೂ ದೇವರು ಅಧಿಕಾರ, ಅಂತಸ್ತು, ಹಣ ಕೊಟ್ಟಿದ್ದಾನೆ. ನೀವು 5 ವರ್ಷದಲ್ಲಿ 1800 ದಿನ ಹುದ್ದೆಲಿ ಇರ್ತೀರಿ, ಖಾಲಿ ಒಂದು 80 ದಿನವಾದ್ರೂ ನೀವು ಬಡವರ ಬಗ್ಗೆ ನೋಡ್ರಿ ಅನ್ನುವಂಥ ಮಾತನ್ನು ಹೇಳ್ತೇನೆ. ಯಾಕಂದ್ರೆ ನನ್ನ ಈ ಮಾಧ್ಯಮ ಮಿತ್ರರೊಂದಿಗೆ ಮಾತಾಡಿದ್ದನ್ನ ನಮ್ಮ ಮೀನುಗಾರಿಕಾ ಮುಖಂಡರು ಏನಾದ್ರೂ ನೋಡದಿದ್ರೆ ಸ್ವಲ್ಪ ಇದ್ರ ಬಗ್ಗೆ, ನಮ್ಮ ಬಡವರ ಮೀನುಗಾರರ ಬಗ್ಗೆ ಸ್ವಲ್ಪ ಮುತುವರ್ಜಿ ವಹಿಸಿ, ಎಲ್ಲ ಕ್ಷೇತ್ರದಲ್ಲೂ ಶಾಸಕರಿರ್ತಾರೆ, ಅವರೊಂದಿಗೆ ಒಳ್ಳೆಯ ರೀತಿಯಿಂದ ಇದ್ದು ನಮ್ಮ ಬಡವರಿಗೆ, ಅಂದರೆ ನಮ್ಮ ಉತ್ತರ ಕನ್ನಡದಲ್ಲಿ ಸರಿ ಸಾಮಾನ್ಯ ಕರಾವಳಿ ಭಾಗದಲ್ಲಿ ಕಾರವಾರ ಕ್ಷೇತ್ರದಲ್ಲಿ ಸತೀಶ್ ಸರ್ ಇದ್ದಾರೆ, ಕುಮಟಾ ಕ್ಷೇತ್ರದಲ್ಲಿ ಅನುಭವಿ ಶಾಸಕರು ದಿನಕರ್ ಶೆಟ್ಟರ್ ಇದ್ದಾರೆ, ಭಟ್ಕಳ ಕ್ಷೇತ್ರದಲ್ಲಂತೂ ನಮ್ಮ ಮಾನ್ಯ ಸಚಿವರೇ ಅವರು ಇದ್ದಾರೆ. ಹಾಗೇನೆ ಹೆಚ್ಚಿನ ವಿರೋಧ ಪಕ್ಷದಲ್ಲಿದ್ದಂಥವರು ಸಹ ಉತ್ಸಾಹಿಗಳು, ಅಂದರೆ ಅತಿ ಹೆಚ್ಚು ಮೀನುಗಾರರ ಬಗ್ಗೆ ಅತೀವವಾದ ಕಾಳಜಿ ಇರುವಂಥ ನಮ್ಮ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಯುವ ಧುರೀಣರು ಭಾಳಷ್ಟು ಜನ ಆಪ್ತರು. ಸೂರಜ್ ನಾಯ್ಕ್ ಸೋನಿ ಸರ್ ಇದ್ದಾರೆ. ಅವರು ಸಹ ಒಂದು ಸರ್ಕಾರದ ಒಂದು ಭಾಗವಾಗಿ ಭಾಳಷ್ಟು ಜನಕ್ಕೆ ಒಳ್ಳೆಯದನ್ನು ಮಾಡಿದವರು. ಅವರಲ್ಲೂ ಸಹ ಯಾವುದೇ ರಾಜಕೀಯ ಮಾಡದೆ ನಮ್ಮ ಬಡವರ ಅಭಿವೃದ್ಧಿ ಬಗ್ಗೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಮ್ಮ ಮುಖಂಡರಾದಂಥವರು ಅವರನ್ನು ಭೇಟಿಯಾಗ್ರಿ, ಶಾಸಕರನ್ನು ಭೇಟಿಯಾಗ್ರಿ. ಮತ್ತು ಕಾಂಗ್ರೆಸ್ನ ಯುವ ಲೀಡ್ರು ನೇವದೀಪ್ ಆಳ್ವಾ ಸರ್ ಇದ್ದಾರೆ. ಅವರು ಇಲ್ಲೇ ಇದ್ದರೂ ಡೆಲ್ಲಿಯಲ್ಲಿ ಮಾತಾಡಿಸುವಂಥವ್ರು, ಇಲ್ಲಿ ಕುಂತವ್ರು. ಅವರಲ್ಲೂ ಸಹ ನಮ್ಮ ಮೀನುಗಾರರ ಬಗ್ಗೆ ಗಮನಕ್ಕೆ ತನ್ನಿ, ಅವರನ್ನು ಭೇಟಿಯಾಗ್ರಿ. ಸಾಧ್ಯವಾದ್ರೂ ನೋಡ್ತೇನೆ, ನಾನು ಅವ್ರ ಹತ್ರ ಆಗ್ಬೇಕಂತಿದ್ದೇನೆ. ಅಭಿವೃದ್ಧಿ ವಿಷಯಕ್ಕೋಸ್ಕರ, ರಾಜಕೀಯ ಅಲ್ಲ. ಅವರಲ್ಲೂ ಮಾತನಾಡಿ ನಮ್ಮ ಮೀನುಗಾರರ ಸಮಸ್ಯೆನ ಹೇಳಿ, ಏನಾದರೂ ನಮ್ಮ ಮೇಲ್ಮಟ್ಟದಲ್ಲಿ ಕೆಲಸ ಮಾಡಿಸುವಂಥವ್ರು ಮುಖ್ಯಮಂತ್ರಿ ಲೆವೆಲ್. ಆದರೆ ನಾನು ಮೊನ್ನೆ ದಿನ ನನ್ನ ಸ್ನೇಹಿತರಿಗೂ ಅಲ್ಪಸಂಖ್ಯಾತರ ಅಧ್ಯಕ್ಷರು ಕೂಡ ಬೈಂದೂರು ಕ್ಷೇತ್ರದಿಂದ ತಬ್ರಸ್ ಅವರನ್ನು ಕರೆ ಮಾಡಿದಾಗ ನಮ್ಮ ಮೀನುಗಾರರ ಬಗ್ಗೆ ಸ್ವಲ್ಪ ಮಾತಾಡಿದೆ. ಅವರಂದರು, ಅಣ್ಣ ನಿಮ್ಮದೆಲ್ಲ ಮುಗಿದ ಕೂಡಲೇ ಅಧ್ಯಕ್ಷರಾಗಿ ಬಂದ ನಂತರ ನೀವು ನಮ್ಮೊಂದಿಗೆ ಬರ್ರಿ, ನಾನು DK Shivakumar ಸರನ್ನು, ಸಾಹೇಬ್ರನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸ್ತೇನೆ ಅನ್ನೋ ಮಾತನ್ನು ಅಂದರು. ಅದನ್ನು ನಾನು ಮಾಡ್ತೇನೆ. ನಾನು ಮುಖ್ಯಮಂತ್ರಿ ಅವರನ್ನು ಭೇಟಿಯಾಗೋ ಕೆಲಸ ಮಾಡ್ತೇನೆ. ಸಣ್ಣ ಒಂದು ಅಧ್ಯಕ್ಷನಾದರೂ ದೊಡ್ಡ ಮಟ್ಟದಲ್ಲಿ ಹೋಗಿ ಮಾಡಬೇಕು ಅನ್ನೋದೊಂದು ಮನಸ್ಸಿದೆ, ಮಾಡೇ ಮಾಡ್ತೇನೆ. ಇದು ಸ್ವತಃಸಿದ್ಧ. ಯಾಕಂದರೆ ಈ ಹಿಂದೆಯೂ ಸಹ ಭಾಳಷ್ಟು ಜನ ಯಾವ ರೀತಿಯಾಗಿ ನಮ್ಮ ಸದಸ್ಯರಿಗೆ ಬಂದು ನಿಂತಿದ್ದು, ಅವರು ಪಟ್ಟ ಕಷ್ಟ ನೋಡಲಾಗದೆ ಈ ಬಾರಿ ಹೇಗಾದರೂ ಮಾಡಿ ಅಧ್ಯಕ್ಷನಾಗಿ ಹುದ್ದೆಯಲ್ಲಿ ಬಂದ ನಂತರ ಹೋಗಿ ನಿಂತು ಅವರ ಬಗ್ಗೆ ಕೆಲಸ ಮಾಡಲಿಕ್ಕೆ ಹಿಂದೂ ಮಾಡಿದ್ದೇನೆ, ಮುಂದೂ ಮಾಡ್ತೇನೆ. ಯಾಕಂದರೆ ಒಬ್ಬ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದರೂ ಸಹ ನಾನು ಎಲ್ಲರೊಂದಿಗೂ ಬೆರೆತು ಎಲ್ಲ ಸಮಾಜದ ಸ್ನೇಹಿತರಿದ್ದಾರೆ ನನಗೆ. ಮೀನುಗಾರ ಒಬ್ಬರಲ್ಲ, ಈಡಿಗ ನಾಮಧಾರಿ ಇರ್ಬೋದು, ಹಾಲಕ್ಕಿ ಒಕ್ಕಲಿಗ, ಪಟಗಾರರು, ಅಂಬಿಗರು, ಮತ್ತು ಇತರ ಎಲ್ಲ ಸಮಾಜ, ದೊಡ್ಡ ದೊಡ್ಡ ಸಮಾಜದ ಎಲ್ಲ ನನ್ನ ಸ್ನೇಹಿತ ಬಂಧುಗಳಿದ್ದಾರೆ. ಅವರೆಲ್ಲರೂ ಸಹ ನನಗೆ ನಾನು ಅಧ್ಯಕ್ಷನಾದ ಬಗ್ಗೆ ಅಭಿನಂದನೆಯನ್ನು ತಿಳಿಸಿದರು. ಹಾಗೇನೆ ನಾನು ಗಳಿಸಿದ ಪ್ರೀತಿ ಗೊತ್ತಾಗಿದ್ದೇ ನನಗೆ ಮೊನ್ನೆ ಅಧ್ಯಕ್ಷನಾದ ಮೇಲೆ. ನಾನು ಇಷ್ಟೊಂದು ಜನರನ್ನ, ಇಷ್ಟೊಂದು ನನ್ನನ್ನು ಪ್ರೀತಿಸೋರು ಇದ್ದಾರೆ. ಯಾಕಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದ ಉತ್ತರ ಕನ್ನಡದಿಂದ ಎಲ್ಲ ಭಟ್ಕಳ, ಹೊನ್ನಾವರ, ಕಾರವಾರ, CSP ಅವರು, ಹಳಿಯಾಳದಿಂದ ಎಲ್ಲ ನನ್ನ ಪೊಲೀಸ್ ಇಲಾಖೆಯ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು, ಹಿರಿಯ ಅಧಿಕಾರಿಗಳು ಕರೆ ಮಾಡಿ ಅಧ್ಯಕ್ಷನಾಗಿದ್ದಂತೆ ಖುಷಿ ಆಯಿತು ಅಂದೇಳಿ ಹೇಳುವಾಗ ನನಗೆ ಆನಂದ ಬಾಷ್ಪವೇ ಬಂತು. ನಾನು ಇಷ್ಟೊಂದು ಪ್ರೀತಿಸಿದ್ದೇನೆ ಅಂದೇಳಿ ಅವರು ಪ್ರೀತಿ ಮಾತಾಡುವಾಗ ಭಾಳ ಖುಷಿ ಆಯಿತು. ಹಾಗೇನೆ ಆ ಇಲಾಖೆಯವರಿಗೂ ಸಹ ನಾನು ಆಭಾರಿಯಾಗಿದ್ದೇನೆ. ನಾನು ವಿಶೇಷವಾಗಿ ಅವರಿಗೆ ಗೌರವಿಸಿ ನಮಸ್ಕರಿಸಿದ್ದೇನೆ. ಮತ್ತು ಹಾಗೆ ಏನೇ ಒಂದು ಸಲಹೆ ಸೂಚನೆಗಳು ಮುಂದೆ ಅಭಿವೃದ್ಧಿಗೋಸ್ಕರ ಬೇಕಾದರೆ ನಮ್ಮೆಲ್ಲ ಅಧಿಕಾರಿಗಳೊಂದಿಗೆ, ಮೀನುಗಾರಿಕೆ ಇಲಾಖೆಯವರು ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಹಾಗೂ ಜಿಲ್ಲಾಧಿಕಾರಿ ಆಫೀಸ್ನಲ್ಲೂ ಸಹ ನಮಗೆ ಸ್ನೇಹಿತರಿದ್ದಾರೆ. ಅವರೊಂದಿಗೆ, ಮಾನ್ಯ ತಹಸೀಲ್ದಾರ್ ಅವರೊಂದಿಗೆ, ಎಲ್ಲರೊಂದಿಗೂ ಒಳ್ಳೆ ರೀತಿಯಿಂದಿದ್ದು, ಅಸಿಸ್ಟೆಂಟ್ ಕಮಿಷನರೊಂದಿಗೂ ಒಳ್ಳೆ ರೀತಿಯಿಂದಿದ್ದು ನಮ್ಮ ಸಮಾಜದ ಏಳಿಗೆಗೆ ನಾನು ಶ್ರಮಿಸ್ತೇನಂತ ಈ ಸಮಯದಲ್ಲಿ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಒಂದೆರಡು ಆಶಾಭಾವನೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪ್ರಜ್ಯೋತ್ ಅಲ್ಲ ಹೆಸರು ಸರ್, ನಿಮಗೂ ಸಹ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ನಿಮ್ಮ ಮಾಧ್ಯಮಕ್ಕೂ ವಂದನೆಗಳನ್ನ ಹೇಳ್ತೇನೆ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.